ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ, ನಮಸ್ತೆ.
ನಮಸ್ತೆ, ಹೇಳ್ರಿ.
ಅಣ್ಣ, ಯೂಟ್ಯೂಬ್ ಕಡೆಯಿಂದ ಅಣ್ಣ, ಅದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಹಾಂ ಅಣ್ಣ, ಅದು ಮಾಡಲ್ ಯಾವ್ದಣ್ಣ ಗಾಡಿ?
ಮಾಡಲ್ ರೀ 2009 ರೀ.
2009?
ಹೌದು ಸರ್.
ಓಕೆ ಅಣ್ಣ, ಗಾಡಿ ರನ್ನಿಂಗ್ ಎಷ್ಟಾಗಿರುತ್ತೆ?
3 ಲಕ್ಷ ಇದೆ ಸರ್.
3 ಲಕ್ಷ ಆಗಿದೆನಾ?
ಹೌದು ಸರ್.
ಓಕೆ, FC ಮತ್ತು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಆಗಿದೆ?
ರನ್ನಿಂಗ್ ಇದೆ. FC 5 ವರ್ಷ ಫ್ರೆಶ್ ಆಗ್ಯದ ರೀ ಈಗ.
ಓಕೆ.
ಇನ್ಸೂರೆನ್ಸ್ ಇನ್ನೊಂದು 2.5 ತಿಂಗಳು ಅದ ರೀ.
ಇನ್ಸೂರೆನ್ಸ್ ಇನ್ನೊಂದು 2 ತಿಂಗಳಿದೆಯಾ?
ಹೌದು ಸರ್.
ಓಕೆ, ಗಾಡಿ ಓನರ್ಶಿಪ್ ಎಷ್ಟಾಗಿದೆ?
11 ಆಗ್ಯದ ಸರ್.
11 ಜನ ಆಗಿದ್ದಾರೆ?
ಹೌದು ಸರ್.
ಓಕೆ, ಗಾಡಿ ಟೈರ್ ಕಂಡೀಷನ್ ಹೇಗಿದೆ ಅಣ್ಣ, ನಾಲ್ಕು?
ಎರಡು ಫ್ರೆಶ್ ರಿಮೋಲ್ಡ್ ಅವ ರೀ.
ಓಕೆ.
ಎರಡು ಸೀಲ್ ಅವ ರೀ, ಕೇಸಿಂಗ್ ಸೀಲ್ ಅವ ರೀ. 50% ಅವ ರೀ, 50-60.
50% ಇದಾವ?
ಹೌದು ಸರ್.
ಸ್ಟೆಪ್ನಿ ಚೆನ್ನಾಗೈತಾ?
ಸ್ಟೆಪ್ನಿ ಹಾಕಿದ್ರೆ ಜೀರೋ ಅದ ಸರ್.
ಜೀರೋ ಐತಾ?
ಹಾಂ.
ಓಕೆ ಓಕೆ ಅಣ್ಣ, ಗಾಡಿಯಲ್ಲಿ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತಾ ಗಾಡಿ ಒಳಗಡೆ?
ಫುಲ್ ರೀ, ಈಗ ಫ್ರೆಶ್ ಟಿಂಕ್ರಿಂಗ್ ಆಗ್ಯದ ಸರ್ ಫುಲ್ ಗಾಡಿ ರೀ. ಐದು ನಾಲ್ಕೈದು 3-4 ತಿಂಗಳಾಯ್ತು ಸರ್.
ಬಾಡಿ ಎಲ್ಲ ಪೂರ್
ಕೆಲಸ ಮಾಡ್ತೀವಿ ರೀ. ಹಾಂ, ಫುಲ್ ಪೆನ್ ಫಿಲ್ಟಿಂಗ್, ಹಾಂ, ಕೆಲಸ ಮಾಡ್ತೀವಿ ಒಟ್ಟು ಫುಲ್.
ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಚೆನ್ನಾಗೈತಾ?
ಒಳಗಡೆ ಹೊರಗೆ ಎಲ್ಲೂ ಜರನೂ ಇದಿಲ್ಲ ಸರ್, ಒಟ್ಟು ಸರಿಯಾಗದ ರೀ.
ಓಕೆ.
ಹಾಂ.
ಗಾಡಿಯಲ್ಲಿ ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ, ಅದೇ ಗಾಡಿ ಸೇಮ್ ರೀ.
ಮ್ಯೂಸಿಕ್ ಸಿಸ್ಟಮ್ ಐತಾ?
ಹವರ್ ಸಿಸ್ಟಮ್ ಅದ ರೀ.
ಓಕೆ, ಗಾಡಿ ಇರೋದಣ್ಣ ಲೊಕೇಶನ್?
ಇದು ಗುಲ್ಬರ್ಗ ರೀ.
ಗುಲ್ಬರ್ಗದಲ್ಲೇ ಇದೆನಾ?
ಹಾಂ ರೀ, ಗುಲ್ಬರ್ಗ ಸೆಂಟ್ರಲ್ ಜೈಲ್ ಬಲ್ಲಿ ಬಂದ್ರೆ ಗಾಡಿ ತೋರಿಸ್ತಾರೆ.
ಹಾಂ, ಆಯ್ತಣ್ಣ. ಗಾಡಿಗೆ ಎಷ್ಟು ಹೇಳ್ತಿದ್ರ ರೇಟ್?
5 ಲಕ್ಷ ಹೇಳಿ ನೋಡಿರಿ ಸರ್.
5 ಲಕ್ಷ ಹೇಳಿದ್ರಾ?
ಹೌದು ಸರ್.
ಹೆಚ್ಚು ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ಬಾತಾಡಿ ಗಾಡಿ ನೋಡ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಹೌದಾ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ?
ಹೌದು ಸರ್, ಕೊಡ್ತೀವಿ ರೀ ಹೆಚ್ಚು ಕಡಿಮೆ ಮಾಡಿ.
ಓಕೆ ಅಣ್ಣ, ಗಾಡಿ ಮೇಲೆ ಎಲ್ಲ ಲೋನು ಅಥವಾ ಸಾಲ ಏನಾದರೂ ಇದೆಯಾ?
ಏನಿಲ್ಲ ರೀ ಸರ್, ಲೋನ್ ಇಲ್ಲ, ಸಾಲ ಇಲ್ಲ.
ಓಕೆ ಅಣ್ಣ, ಗಾಡಿ ಎಲ್ಲ ಗುಡ್ ಕಂಡೀಷನಲ್ಲಿ
ಗುಡ್ ಕಂಡೀಷನ್ ರೀ, ಹಾಂ, ಗುಡ್ ಕಂಡೀಷನ್ ರೀ.
ಓಕೆ, ಎವರೇಜ್ ಎಷ್ಟು ಬರುತ್ತೆ ಗಾಡಿ?
14-15 ಎವರೇಜ್ ಅದ ಸರ್ ಗಾಡಿ.
14-15?
ಹೌದು ಸರ್.
ಓಕೆ, ಎಷ್ಟು ಹೇಳ್ತಿದ್ದೀರ ಅಂದ್ರಿ ರೇಟು?
5 ಲಕ್ಷ ಹೇಳಿ ಸರ್, ಎದ್ರ ಬಂದು ಗಾಡಿ ನೋಡೋಕೆ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಕುಂತ್ರೆ ಹೆಚ್ಚು ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ಆಗುತ್ತೆ.
ಆಯ್ತು, ಅಪ್ಲೋಡ್ ಮಾಡ್ತೀನಿ ವಿಡಿಯೋ.
ಯಾಕಲ್ಲ ಸರ್.
ಹ್ಞೂ, ಬಂದರೆ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ.
ಯಾಕಲ್ಲ ಸರ್, ಆಯ್ತು.